ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ತುಂಬ ಸುಲಭವಾಗಿ ಗರಿ ಗರಿಯಾಗಿರುವಂಥ ಶಂಕರಪಾಳೆ ಮಾಡ್ತಾಯಿದ್ದೀನಿ. ಒಮ್ಮೆ ವಿಧಾನದಲ್ಲಿ ಮಾಡಿ ನೋಡಿ, ನಿಮಗಂತೂ ತುಂಬ ಇಷ್ಟ ಆಗ್ತವೆ. ಮೊದಲಿಗೆ ಸಕ್ಕರೆನ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆನಂತರ ಒಂದು ಕಪ್ನಷ್ಟು ಇಲ್ಲಿ ಸಕ್ಕರೆನ ಹಾಕ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೋಬೇಕು ಸಕ್ಕರೆನ. ನೋಡಿ, ಈ ಥರ ಪೌಡ್ರ್ ಆದಮೇಲೆ ಎತ್ತಿ ಸೈಡಿಗೆ ಇಟ್ಬಿಡೋಣ. ನಂತರ ಹಿಟ್ಟು ಕಲಸೋಳಕ್ಕೆ ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಯಾವ ಕಪ್ಪಿಂದ ನಾವು ಸಕ್ಕರೆನ ತೊಗೊಂಡಿದ್ದೀವಿ ನೋಡಿ, ಅದೇ ಕಪ್ನಿಂದ ಇಲ್ಲಿ ಮೂರು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ ನೋಡಿ. ಯಾವುದಾದ್ರೂ ಕಪ್ಪಿಂದ ನೀವು ಅಳತೆ ಮಾಡಿ ತೊಗೊಳ್ಳಿ, ಅಂದರೆ ಹದವಾಗಿ ನಾವು ಗರಿ ಗರಿಯಾಗಿ ಶಂಕರ್ಪೊಳೆ ಮಾಡ್ಬೋದು. ಇವಾಗ ಮೊದಲೇ ಪೌಡ್ರ್ ಮಾಡಿಟ್ಕೊಂಡಿರುವಂಥ ಸಕ್ಕರೆ ಪುಡಿನೂ ನಾನು ಹಾಕ್ತಾಯಿದ್ದೀನಿ ನೋಡಿ. ಮೂರು ಕಪ್ಪು ಮೈದಾ ಹಿಟ್ಟಿಗೆ ಒಂದು ಕಪ್ನಷ್ಟು ಸಕ್ಕರೆನ ಪೌಡ್ರ್ ಮಾಡಿ ಹಾಕ್ಕೋಬೇಕು. ಇಲ್ಲಿ ನೀವು ಮೈದಾ ಬದಲಾಗಿ ಗೋಧಿ ಹಿಟ್ಟನ್ನು ಕೂಡ ಹಾಕ್ಬೋದು. ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ. ಹಾಕಿಬಿಟ್ಟು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸರಿ. ಯಾವುದೇ ಸ್ವೀಟು ಮಾಡಬೇಕಾದ್ರೆ ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಎರಡು ಸ್ಪೂನಷ್ಟು ತುಪ್ಪವನ್ನು ಬಿಸಿ ಮಾಡಿ ಹಾಕ್ಕೋಬೇಕು ನೋಡಿ. ನೀವಿಲ್ಲಿ ಕಾಲು ಕಪ್ನಷ್ಟು ತುಪ್ಪ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಬರೀ ಎರಡು ಸ್ಪೂನಷ್ಟು ತುಪ್ಪವನ್ನು ಬಿಸಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ತುಪ್ಪ ಬಿಸಿ ಇರುತ್ತೆ ನೋಡಿಬಿಟ್ಟು ಸ್ಪೂನಿಂದ ಚೆನ್ನಾಗಿ ನಾವು ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕು. ನಾವು ತುಪ್ಪ ಕಾಸಿರುವಂಥ ಕಡಾಯಿಲಿ ಸ್ವಲ್ಪ ಇಲ್ಲಿ ತುಪ್ಪ ಹಾಗೆ ಇದೆ, ಹಾಗೆ ಹಾಗೆ ನಾವು ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೋಬೇಕು. ಇವಾಗ ತಣ್ಣಗಾಗಿದೆ ಅನಿಸಿದ ಮೇಲೆ ಕೈಯಿಂದ ನಾವು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕು ನೋಡಿ. ಮೈದಾ ಹಿಟ್ಟಿಗೆ ನಾವು ಹಾಕಿರುವಂಥ ತುಪ್ಪ ಎಲ್ಲನೂ ಬೆರೆಯೋವರೆಗೂ ಚೆನ್ನಾಗಿ ನಾವು ಮಿದ್ದಿ ಮಿದ್ದಿ ಕಲಿಸ್ಕೋಬೇಕು ನೋಡಿ. ಈ ಥರ ಕಲಸೋದ್ರಿಂದ ಶಂಕರ್ಪೊಳೆ ತುಂಬ ಗರಿ ಗರಿಯಾಗಿ ಬರ್ತಾವೆ ನೋಡಿ. ನಾವು ಯಾವ ಕಪ್ಪಿಂದ ಸಕ್ಕರೆ ಮತ್ತು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀವಿ ನೋಡಿ, ಅದೇ ಕಪ್ನಿಂದ ಅರ್ಧ ಕಪ್ನಷ್ಟು ಕಾಯಿಸ್ಬಿಟ್ಟು ಆರಿಸಿದಂಥ ಹಾಲನ್ನು ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು ನೋಡಿ. ಈ ಹದದಲ್ಲಿ ನಾನು ಚೆನ್ನಾಗಿ ಮಿದ್ದಿ ಮಿದ್ದಿ ಕಲಿಸ್ಕೊಂಡಿದ್ದೀನಿ ನೋಡಿ. ಇದೇ ಮೆಥಡಲ್ಲಿ ಮಾಡಿ ಶಂಕರ್ಪೊಳೆ ತುಂಬ ಚೆನ್ನಾಗಿ ಬರ್ತಾವೆ ನೋಡಿ. ಮೂರು ಕಪ್ಪು ಮೈದಾ ಹಿಟ್ಟಿಗೆ ಒಂದು ಕಪ್ನಷ್ಟು ಸಕ್ಕರೆ, ಅರ್ಧ ಕಪ್ನಷ್ಟು ಹಾಲು ತಗೊಂಡ್ರೆ ಸರಿಯಾದ ಅಳತೆಯಲ್ಲಿ ನಾವು ಶಂಕರ್ಪಾಳೆ ಮಾಡ್ಬೋದು. ಇವಾಗ ಇದನ್ನು ಮುಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷದವರೆಗೂ ನಾವು ಹಿಟ್ಟನ್ನು ನೆನೆಯೋಕ್ಕೆ ಬಿಡಬೇಕು. ಹದಿನೈದು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಹಿಟ್ಟು ಕೂಡ ಚೆನ್ನಾಗಿ ಸಾಫ್ಟಾಗಿ ಕೂಡ ನೆನೆದಿದೆ. ಇವಾಗ ಎರಡು ನಿಮಿಷನಾದರೂ ನಾವು ಚೆನ್ನಾಗಿ ಹಿಟ್ಟನ್ನು ಮಿದ್ದಿ ತೊಗೋಬೇಕು ನೋಡಿ. ಈ ಥರ ಚೆನ್ನಾಗಿ ಮಿದ್ದು ಬಿಟ್ಟು ತೊಗೊಳ್ಳಿ. ಯಾರು ಬೇಕಾದರೂ ಸುಲಭವಾಗಿ ಕೂಡ ಈ ಅಳತೆಯಲ್ಲಿ ನೀವು ಗರಿ ಗರಿಯಾಗಿರುವಂಥ ಶಂಕರಪೊಳೆ ಮಾಡ್ಬೋದು. ನಾನು ತೊಗೊಂಡಿರುವ ಹಿಟ್ಟಲ್ಲಿ ಮೂರು ಭಾಗಗಳನ್ನಾಗಿ ಮಾಡ್ತಾಯಿದ್ದೀನಿ ನೋಡಿ. ಮಾಡಿಬಿಟ್ಟು ಕೈಯಲ್ಲೇ ನಾವು ಚೆನ್ನಾಗಿ ಮಿದ್ದಿಬಿಟ್ಟು ಉಂಡೆಗಳನ್ನಾಗಿ ಈ ಥರ ಕಟ್ಕೋಬೇಕು. ನಂತರ ಚಪಾತಿ ಮನೆ ಇದ್ದರೆ ಚಪಾತಿ ಮನೆ ಮೇಲೆ ಲಟ್ಟಿಸಿ, ನಾನಿಲ್ಲಿ ಗ್ಯಾಸ್ ಕಟ್ಟೆ ಮೇಲೆ ಲಟ್ಟಣಿಗೆಗೆ ಸ್ವಲ್ಪ ತುಪ್ಪವನ್ನು ಸವರ್ಬಿಟ್ಟು ಲಟ್ಟಿಸ್ತಾ ಇದ್ದೀನಿ ನೋಡಿ.
ಮೊದಲಿಗೆ ಇಲ್ಲಿ ನಾನು ಪೂರಿ ಥರ ಲಟ್ಟಿಸ್ತಾ ಇದ್ದೀನಿ ನೋಡಿ. ನಾವು ಯಾವ ಥರ ಲಟ್ಟಿಸ್ತಾ ಇದ್ದೀನಿ ಅದೇ ಥರ ಲಟ್ಟಿಸ್ಬಿಟ್ಟು ತೊಗೊಳ್ಳಿ. ಇವಾಗ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನಂತರ ಈ ಕಡೆದು ಅದರ ಮೇಲೆ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಮಡಿಸ್ಬಿಡೋಣ. ಈ ಥರ ನೋಡಿ ಸ್ಕ್ವಯರ್ ಆಕಾರದಲ್ಲಿ ನಾವು ವಿಡಿಯೋದಲ್ಲಿ ಹೇಗೆ ಮಾಡ್ತಾ ಇದ್ದೀನಿ ನೋಡಿ ಅದೇ ಥರ ನೀವು ಕೂಡ ಫೋಲ್ಡ್ ಮಾಡಿ ತಗೊಳ್ಳಿ. ಅಂದರೆ ತುಂಬ ಲೇಯರ್ ಆಗಿ ಬರ್ತಾವೆ ನೋಡಿ. ಈ ಥರ ಮಾಡೋದ್ರಿಂದ ತುಂಬ ಸಾಫ್ಟಾಗಿರ್ತವೆ, ಒಳಗಡೆ ಮೇಲೆ ತುಂಬ ಗರಿ ಗರಿಯಾಗಿ ಕೂಡ ಇರ್ತವೆ. ಇವಾಗೂ ಕೂಡ ಇದನ್ನು ಲಟ್ಟಿಸ್ಬಿಟ್ಟು ತಗೊಳ್ಳೋಣ ನೋಡಿ. ಇದು ಅತಿ ತೆಳ್ಳಗೂ ಕೂಡ ಲಟ್ಸೋಕೆ ಹೋಗಬೇಡಿ, ಮೀಡಿಯಮ್ ಸೈಜ್ ಇದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಸೈಜಲ್ಲಿ ಇರಬೇಕು. ಇವಾಗ ನೀವು ಚಾಕುವಿನಿಂದ ಯಾವ ಶೇಪಲ್ಲಿ ಬೇಕೋ ನೋಡಿ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ನಾನು ದಂಡೆಗೆಲ್ಲ ನೋಡಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟು ಸ್ಕ್ವಯರ್ ಆಕಾರದಲ್ಲಿ ನಾನು ಶಂಕರ್ಪೊಳೆನ ಕಟ್ ಮಾಡ್ತಾ ಇದ್ದೀನಿ. ದಂಡೆಗೆ ಸ್ವಲ್ಪ ಕಟ್ ಮಾಡೋದ್ರಿಂದ ನಾವು ತುಂಬ ಚೆನ್ನಾಗಿ ಶೇಪ್ನ ಮಾಡ್ಕೋಬೋದು ನೋಡಿ. ಇವಾಗ ಯಾವ ಸೈಜಲ್ಲೇ ಬೇಕು ನೋಡಿಬಿಟ್ಟು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಅರ್ಧ ಇಂಚಲ್ಲಿ ನಾನು ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿಬಿಟ್ಟು ತೊಗೊಳ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾವೆ ನೋಡಿ. ಒಮ್ಮೆ ಈ ವಿಧಾನದಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿ ಈ ಸೈಜಲ್ಲಿ ನಾವು ಅತಿ ತೆಳ್ಳಗೂ ಇಲ್ಲ ಅತಿ ದಪ್ಪವಾಗೂ ಇಲ್ಲ. ದಪ್ಪ ಆಗಿಬಿಟ್ರೆ ಏನಾಗುತ್ತೆ ಅಂದರೆ ಒಳಗಡೆ ಹಿಟ್ಟು ಹಾಗೆ ಇರುತ್ತೆ, ಚೆನ್ನಾಗಿ ಬರೋದಿಲ್ಲ. ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ ನೋಡಿ. ನೀವು ಈ ಥರ ನೀವು ಕರಿಯೋ ಸೌಟಿಂದ ನೋಡಿ ಹಾಕಿಬಿಟ್ಟು ಈ ಥರ ಹಾಕೋದ್ರಿಂದ ಕೈಗೆ ಎಣ್ಣೆ ಕೂಡ ಸಿಡಿಯೋದಿಲ್ಲ ನೋಡಿ. ನಿಧಾನವಾಗಿ ನಾವು ಮೀಡಿಯಮ್ ಉರಿಯಲ್ಲೇ ಇಟ್ಬಿಟ್ಟು ಈ ಶಂಕರಪಾಳೆನ ಕರಿಬೇಕಾಗುತ್ತೆ. ಇಲ್ಲಂತಂದರೆ ಮೇಲೆ ಎಲ್ಲ ಬ್ರೌನ್ ಕಲರ್ ಬರುತ್ತೆ, ಒಳಗಡೆ ಹಿಟ್ಟು ಹಾಗೆ ಇರುತ್ತೆ ನೋಡಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಥರ ನಾವು ಚೆನ್ನಾಗಿ ಹದವಾಗಿ ಕರಿಬೇಕು. ಇವಾಗ ನೋಡ್ಬೋದು ಒಂದೇ ಸರಿ ಕೂಡ ಹಾಕಿದ್ದೀವಿ, ಕೈಗೆ ಸ್ವಲ್ಪನೂ ಕೂಡ ಎಣ್ಣೆ ಸಿಡಿಯೋದಿಲ್ಲ. ಈ ಥರ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ನಾವು ಸ್ಪೂನಿಂದ ಈ ಥರ ಆಡಿಸ್ತಾನೆ ಇರಬೇಕು. ಶಂಕರಪಾಳೆ ಚೆನ್ನಾಗಿ ಕರೆದಿದ್ರೆ ಗುಳ್ಳೆಗಳೆಲ್ಲ ಕಡಿಮೆ ಆಗ್ತಾ ನೋಡಿ. ಈ ಥರ ಗುಳ್ಳೆ ಕೂಡ ಇರೋದಿಲ್ಲ. ಈ ಕಲರ್ ಕೂಡ ಬ್ರೌನ್ ಕಲರ್ ಬಂದಿದೆ. ತುಂಬ ಚೆನ್ನಾಗಿ ಶಂಕರಪಾಳೆ ರೆಡಿಯಾಗಿದ್ದಾವೆ ನೋಡಿ. ಇದೇ ಥರ ರೆಸಿಪಿಗಳಿಗಾಗಿ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ಇದೇ ಥರ ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.